ಫ್ರೆಂಡ್ಸ್, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನಾನು ಇವಾಗ ಸುರ್ಪುರಿಂದ ಯಾದಗಿರಿವರೆಗೆ ಕ್ಯಾಬಿನ್ ರೈಡ್ ಮಾಡ್ತಾ ಇದ್ದೇನೆ. ಇವಾಗ ಈ ಯಾದಗಿರಿ ಓಲೋ ಅಥವಾ ಶಾಪುರ್ ಪೋಲೋ ಅಂತ ನಾನು ಕನ್ಫ್ಯೂಸ್ ಇದ್ದೇನೆ. ಆದರೂ ಇಲ್ಲಿ ಮುಂದೆ ನನ್ನ ಮುಂದೆ ಕಾಣಿಸ್ತಾ ಇರೋ ಗಾಡಿ ಸುರ್ಪುರ್ ಇದೆ, ನಾನ್ ಸ್ಟಾಪ್ ಗಾಡಿ. ಈ ಬಸ್ಸಿಗೆ ಹತ್ತಾ ಇದ್ದೀನಿ. ಇದೇ ಗಾಡಿ ನೋಡಿ, KA 33 F 591 ಗಾಡಿ ನಂಬರ್, ನಾನ್ ಸ್ಟಾಪ್ ಗಾಡಿ, ಸುರ್ಪುರ್ ಯಾದಗಿರಿ ಸುರ್ಪುರ್ ಗಾಡಿ. ಈ ನಂಬರ್ ಈ ಬಸ್ ಗಾಡಿಗೆ ಹೋಗ್ತಾ ಇರೋದು ಇವಾಗ. ಒಂದು ಸೀಟ್ ಇದೆ, ಅಲ್ಲಿ ಇಟ್ಕೊಂಡಿದ್ದೀನಿ. ಅದೇ ಗಾಡಿ ಕ್ಯಾಬಿನ್ ರೈಡ್ ಮಾಡೋಕೆ ಮುಂದೆ ಸೀಟ್ ಬೇಕಾಗುತ್ತೆ. ನೋಡಿ, BS6 ಗಾಡಿ. ಮತ್ತೆ ಬೆಂಗಳೂರಲ್ಲಿ ಬಂದಿರೋದು, ಬೆಂಗಳೂರು ಬಂದು ಇಲ್ಲಿ ಯಾದಗಿರಿ ನಾನ್ ಸ್ಟಾಪ್ ಓಡಿಸ್ತಾ ಇದೆ ಗಾಡಿ. ಹಿಂಗೆ ಕಾಣಿಸ್ತಾ ಇದೆ ಮುಂದೆ ಗಾಡಿಗಳು. ಎಲ್ಲ ಡ್ರೈವಿಂಗ್ ಕ್ಯಾಬಿನ್ ಎಲ್ಲ ಇರೋದೆಲ್ಲ ಇದು. ಇಲ್ಲೆಲ್ಲ ಬಸ್ ಸ್ಟ್ಯಾಂಡ್ ಏನೋ ಗಾಡಿ ಮೂವ್ ಆಗಿಲ್ಲ. ಫ್ರೆಂಡ್ಸ್, ಇವಾಗ ಸುರ್ಪುರಿಂದ ಬಸ್ ಸ್ಟ್ಯಾಂಡ್ ಬಿಡ್ತಾ ಇದೆ ಗಾಡಿ. ಇವಾಗ 11 ಗಂಟೆ 10 ನಿಮಿಷ. ಇಲ್ಲಿಂದ ಬಸ್ ಚಾರ್ಜ್ ಬಂದ್ಬಿಟ್ಟು 61 ರೂಪಾಯಿ ಬಸ್ ಚಾರ್ಜ್ ಇದೆ. ಟೋಟಲು 51 ಕಿಲೋಮೀಟ್ರು. ಜರ್ನಿ ಬಂದ್ಬಿಟ್ಟು 1 hour 1.5 hour ತೋರಿಸ್ತಾ ಇದೆ. ಇಲ್ಲಿಂದ 51 ಕಿಲೋಮೀಟ್ರ್ ಹೋಗೋಕೆ. ಇಲ್ಲಿ ಸುರಪುರ ಬಸ್ ಸ್ಟ್ಯಾಂಡ್ ಇಲ್ಲ, ಇಲ್ಲಿ ಗಾಡಿ ಇದೆ, ಹೋಗ್ತಾ ಇದೆ ಇವಾಗ. ಸುರ್ಪುರಿಂದ ಯಾದಗಿರಿಗೆ 51 ಕಿಲೋಮೀಟ್ರ್ ಟೋಟಲು, 61 ರೂಪಾಯಿ ಬಸ್ ಚಾರ್ಜ್ ಇರೋದು. ಕೋಟೆಗಳ ನಾಡು ಸುರಪುರ. ರೋಡೆಲ್ಲ ಇಕ್ಕಟ್ಟಾಗಿರೋದು. ಇಲ್ಲಿ ಮುಂದೆ ಒಂದು ಗಾಡಿ ಬರ್ತಾ ಇದೆ, ಯಾದಗಿರಿ ಸುರ್ಪುರ್ ಹುಣಸಗಿ ಗಾಡಿ ಅದು. ಸುರ್ಪುರ್ ಡಿಪೋ ಗಾಡಿ 349 KA 33 F 349 ಗಾಡಿ ನಂಬರ್, BS3 ಗಾಡಿ. ಯಾದಗಿರಿ ಸುರ್ಪುರ್ ಡಿಪೋ ಗಾಡಿ ಅದು. ಯಾದಗಿರಿ ಸುರ್ಪುರ್ ಹುಣಸಗಿ ಗಾಡಿ ಅದು. ರಾಜ ವೆಂಕಟಪ್ಪ ನಾಯಕ ಬಸ್ ಸ್ಟ್ಯಾಂಡ್. ಬಸ್ ಸ್ಟ್ಯಾಂಡ್ ಹೆಸರು ಸುರಪುರ ಬಸ್ ಸ್ಟ್ಯಾಂಡ್ ಹೆಸರು ಅಂದರೆ ಶ್ರೀ ನಾಲ್ವಡಿ ರಾಜ ವೆಂಕಟಪ್ಪ ನಾಯಕ ಬಸ್ ನಿಲ್ದಾಣ ಸುರಪುರ ಬಸ್ ಸ್ಟ್ಯಾಂಡು. ಮುಂದೆ ಒಂದು BS6 ಗಾಡಿ ಬರ್ತಾ ಇದೆ ನೋಡಿ, ಇಲ್ಲೇ ಕಾಣಿಸ್ತಾ ಇದೆ ಗಾಡಿ ನಿಮಗೆ. ಯಾವ ಗಾಡಿ 2720 ಗಾಡಿ ನಂಬರ್, ಜೇವರ್ಗಿ ಡಿಪೋ ಗಾಡಿ, ಕಲಬುರಗಿ ಜೇವರ್ಗಿ ಬಳ್ಳಾರಿ ಗಾಡಿ, ಶಾಪೂರ್ ಸುರ್ಪುರ್ ಲಿಂಗಸೂರ್ ಸಿನ್ನೂರು ಸಿರುಗುಪ್ಪ ಬಳ್ಳಾರಿ, ಜೇವರ್ಗಿ ಕಲಬುರಗಿ ಬಳ್ಳಾರಿ. ಇಲ್ಲಿಂದ ಇದೊಂದು ಡಿಪೋದು ಶಾಪೂರ್ ಸುರ್ಪುರ್ KA 28 F 1833 ಗಾಡಿ ನಂಬರು. ಯಾರೋ ಒಬ್ರು ಆಟೋ ಬಂದು ನಿಂತ್ಕೊಂಡಿದ್ದಾರೆ.
ಯಾರೋ ಒಬ್ರು ಅಡ್ಡ ಬಂದು ನಿಂತ್ಕೊಂಡ್ಬಿಟ್ರು ಕೈ ಇಟ್ಕೊಂಡು. ಅಲ್ಲಿ ಏನೋ ಕಾಣಿಸ್ತಾ ಇಲ್ಲ. ಇವಾಗ ಕ್ಲಿಯರೆನ್ಸ್ ಬರ್ತಾ ಇದೆ ನೋಡಿ. ಇವಾಗ ಇದು ಒಂಥರ ಬೆಟ್ಟದ ಮೇಲೆ ಇರೋವಂಥ ಒಂದು ಸಿಟಿ ಇದು. ಇವಾಗ ಬೆಟ್ಟದಿಂದ ಕೆಳಗೆ ಇಳಿತು. ಬಸ್ ಸ್ಟ್ಯಾಂಡ್ ಇರೋದೇ ಬೆಟ್ಟದ ಮೇಲೆ, ಡೌನಲ್ಲಿ ಇಳಿತಾ ಇರೋದು ಇವಾಗ. ಊರು ಅರ್ಧ ಬೆಟ್ಟದ ಮೇಲೆ ಇದೆ, ಅರ್ಧ ಊರು ಬೆಟ್ಟದ ಕೆಳಗಡೆ ಇದೆ. ಸುರಪುರ ಇರೋದೇ ಹಾಗೆ, ಬೆಟ್ಟದಲ್ಲೇ ಊರು ಇರೋದು ಇದು. ಆ ಕೋಟೆನೂ ಅದೇ ಥರನೇ, ಸುರಪುರ ಬೆಟ್ಟದ ಮೇಲೇ ಕೋಟೆ ಕಟ್ಟಿರೋದು. ಇವಾಗ ಫುಲ್ ಡೌನ್ ಬರ್ತಾ ಇದೆ. ಈ ಕಡೆ ಎಲ್ಲ ಬೆಟ್ಟ, ಈ ಕಡೆ ಡೌನಿಗೆ ಇಳಿತಾ ಇದ್ವಿ. ಬಸ್ ಡಿಪೋ ಇಲ್ಲೇ ಮುಂದೆ ಬರುತ್ತೆ, ಸುರಪುರ ಡಿಪೋ ಇಲ್ಲೇ ಮುಂದೆ, ಬಸ್ ಡಿಪೋ ಮುಂದೆ ಬರುತ್ತೆ. ನೋಡಿ ಹೆಂಗಿದೆ ರೋಡು, ಫುಲ್ಲು ಡೌನು. ಯಾವ ಹಳೆ ಗಾಡಿಗಳಾದರೆ ಏರ್ಬೇಕಾದ್ರೆ ತುಂಬ ಕಷ್ಟ ಇದೆ, ಆ ಥರ ಇರೋದು. ನಾರ್ಮಲ್ ಗಾಡಿ ಏರ್ತವೆ, ಯಾಕೆ ಏರಲ್ಲ ಅಂತಂದರೆ ಇಲ್ಲಿ ಇದು ಒಂದು ಸಿಟಿ ಅಲ್ವಾ, ಈ ಬೈಕ್ಗಳು, ಆಟೋದವರು, ಕಾರುಗಳು ಇವರೆಲ್ಲ ಅಡ್ಡ ಬಡ್ಡ ಬರ್ತಾ ಇರ್ತಾರೆ. ಮೊದಲೇ ಅಪ್ಪೋದು ಬೇರೆ, ಅದು ಪಿಕಪ್ ಗಾಡಿ ಆ ಟೈಮಲ್ಲಿ ಪಿಕಪ್ ಕಮ್ಮಿ ಇರುತ್ತೆ. ಸಡನ್ಲಿ ಗಾಡಿಗಳು ಯಾವ ಅಡ್ಡ ಬಂದಪ್ಪ ಅಂದ್ರೆ ಬ್ರೇಕ್ ಮಾಡಿಬಿಟ್ಟಪ್ಪ ಅಂದರೆ ವಾಪಸ್ ರಿಟರ್ನ್ ಇರ್ಬೇಕಾದ್ರೆ ಫಸ್ಟ್ ಗೇರಲ್ಲೇ ತಗೋ ಗಾಡಿ ಇರ್ತೈತೆ. ಫಸ್ಟ್ ಗೇರ್ ಹಾಕ್ಲಿಲ್ಲಪ್ಪ ಅಂದ್ರೆ ಗಾಡಿ ಮುಂದೆ ಹೋಗೋದೇ ಇಲ್ಲ. ಒಂದೊಂದು ಗಾಡಿಗಳು ಫಸ್ಟ್ ಗೇರ್ ಹಾಕಿದ್ರು ಗಾಡಿ ಹೋಗಲ್ಲ, ಗಾಡಿ ಹಿಂದೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಯಾರೋ ಒಬ್ರು ಇರ್ತಾರೆ, ಕಲ್ಲು ಗಿಲ್ಲು ಇಡಬೇಕಾಗತ್ತೆ, ಆ ಥರ ರೋಡು. ಏನು ಸುತ್ತ ನಿಮ್ಗೆ ಮುಂದೆ ಬೆಟ್ಟ ಕಾಣಿಸುತ್ತಲ್ಲ, ಈಗ ನಾವೇನು ಇಲ್ಲಿ ಬಂದಿರೋದು ಒಂದು ಬೆಟ್ಟದ ಮೇಲೇ ಅದು ಊರು ಇರೋದು, ಅಲ್ಲೇ ಬಸ್ ಸ್ಟ್ಯಾಂಡ್ ಬೆಟ್ಟದ ಮೇಲೇ ಇರೋದು. ಈಗ ನಾವು ಬೆಟ್ಟದಿಂದ ಡೌನ್ ಆಗಿ ಬಂದಿರೋದು, ಆ ಕಡೆ ಈ ಕಡೆ ಎಲ್ಲ ನಮ್ಗೆ ಬೆಟ್ಟ ಕಾಣಿಸ್ತದೆ. ಇವಾಗ ಇದು ನೆಲಮಟ್ಟ ತಳಮಟ್ಟದ ರೋಡ್ ಇರೋದು ನಾವು ಹೋಗ್ತಾ ಇರೋದು. ಇವಾಗ ಇದು ಮುಂದೆ ಕಾಣಿಸ್ತಾ ಇರೋದು ಬಸವೇಶ್ವರ ಸರ್ಕಲ್, ಸುರಪುರಲ್ಲಿ ಬಸವೇಶ್ವರ ಸರ್ಕಲ್ ನೋಡಿ ಇಲ್ಲಿ ನೋಡಿ ಕುದುರೆ ಕಾಣಿಸ್ತಾ ಇದೆ. ಇಲ್ಲೇ ಮುಂದೆನೇ ಡಿಪೋ ಬರುತ್ತೆ, ಬಸ್ ಡಿಪೋ. ಇವಾಗ ಇದು ಊರು ಸುರಪುರ. ನಿಮ್ಮ ಮೇಲೆ ಗಾಡಿ ನಂಬರ್ ಕಾಣಿಸ್ತದೆ, K 33 F 591 ಅಂತೇಳಿ. ಅಲ್ಲೊಂದು ಮುಂದೆ ಗಾಡಿ ಬರ್ತಾ ಇದೆ, ಅದು ಗಾಡಿ ಬಂದ್ಬಿಟ್ಟು ಹಗರಿಬೊಮ್ಮನಹಳ್ಳಿ, ಬೀದರ್, ಕಲಬುರಗಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ. ಗಾಡಿ ನಂಬರ್ 426, ಗಾಡಿ ನಂಬರ್ K 35 F 426 ಗಾಡಿ.
ಬೀದರ್ ಹಗರಿಬೊಮ್ಮನಹಳ್ಳಿ ವಯ ಬಂದ್ಬಿಟ್ಟು ಹುಮ್ನಾಬಾದ್, ಕಮಲಾಪುರ್, ಕಲಬುರಗಿ, ಜೇವರ್ಗಿ, ಸುರಪುರ, ಶಾಪುರ್, ಹತ್ತಿಗೂಡೂರು, ಸುರಪುರ, ಲಿಂಗಸೂರು, ಮಸ್ಕಿ, ಸಿನ್ನೂರು, ಸಿರುಗುಪ್ಪ, ಸಿರುಗುಪ್ಪ ಸಾರಿ ಸಿರುಗುಪ್ಪ ಹೋಗಲ್ಲ, ಕಾರಟಗಿ, ಗಂಗಾವತಿ, ಕಂಪ್ಲಿ, ಕಂಪ್ಲಿ ಅಂದರೆ ಹೊಸಪೇಟೆ, ಮರಿಯಮ್ಮನಹಳ್ಳಿ, ಹಗರಿಬೊಮ್ಮನಹಳ್ಳಿ. K 35 F 426 ಗಾಡಿ ನಂಬರ್. ಇವಾಗ ಮುಂದೆ ಹೋಗ್ತಾ ಇದೆ ಗಾಡಿ. ಎಲ್ಲ ಫುಲ್ಲು ಇದು ಸುರ್ಪುರ್ ಏನಿಲ್ಲ ಅಂದ್ರೆ ಒಂದು 6ರಿಂದ 7 ಕಿಲೋಮೀಟ್ರ್ ಮೇಲೆ ಇದೆ ಊರು. ಇವಾಗ ಇನ್ನೊಂದು 1-1.5 ಕಿಲೋಮೀಟ್ರನ್ನ ಸಿಟಿ ಇರೋದು. ಅದು ದಾಟಿಂದ ಅವಾಗ ಸುರಪುರ ದಾಟಿ ಹತ್ತಿಗೂಡೂರು, ಯಾದಗಿರಿ ರೋಡಲ್ಲಿ ಬರೋದು. ಈಗ ಅಲ್ಲಿ ಮುಂದೆ ಒಂದು ಲಾರಿ ಬರ್ತಾ ಇದೆ ನೋಡಿ, ಅದು ಬಂದ್ಬಿಟ್ಟು ಬೈಪಾಸ್ ರೋಡ್. ಅದು ಲಿಂಗಸೂರಿಂದ ಬರಬೇಕಾದ್ರೆ ಈ ಯಾದಗಿರಿ ಮುಂದೆಲ್ಲ ಬೆಟ್ಟ ಇದೆಯಲ್ಲ, ಅದು ಗಾಡಿಗಳು ಏರೋಕ್ಕಾಗಲ್ಲ, ಆಮೇಲೆ ಲಾರಿಗಳೆಲ್ಲ ಅಂತ ಒಂದು ಬೈಪಾಸ್ ಮಾಡಿದ್ದಾನೆ. ಅದು ಬಂದ್ಬಿಟ್ಟು ಅದೀಗ ಆ ರೋಡಿಗೆ ಯಾವುದೇ ರೀತಿ ಒಂದು ಬೆಟ್ಟ ಗಿಟ್ಟ ಯಾವುದೂ ಟಚ್ ಆಗಲ್ಲ, ಅದು ಸೀದಾ ಹಂಗೆ ಹೊರಗಿಂದ ಹೊರಗೆ ಬಂದ್ಬಿಡುತ್ತೆ. ಇಲ್ಲೊಂದು ಸರ್ಕಲ್ ಇದೆ, ಇದು ಸರ್ಕಲ್ ಕಂಡಂಗೆ ಕಾಣುತ್ತೆ. ಯಾವುದು
ಯಾದಗಿರಿ ಯಾದಗಿರಿ ಎಲ್ಲಿಗೆ? ನಿಂದಣ ಎಲ್ಲಿಗೆ? ಇಲ್ಲ ತಪ್ಪು. ಬರ್ರಿ ಬರ್ರಿ. ಎಲ್ಲಿಗೆ? ಚಿಲ್ಲರ್ ಬೇಕು ನೋಡ್ರಿ, 28 28.
ಇಲ್ಲಿ ಕಾಣಿಸ್ತಾ ನಮ್ಮ ಡಿಪೋ. ನೋಡಿ, ಇಲ್ಲಿ ಏನು ಮುಂದೆ ಕಾಣಿಸ್ತದೆ ಬಂದ್ಬಿಟ್ಟು ಸುರಪುರ ಡಿಪೋ. ಇಲ್ಲೇ ಗೇಟ್ ಎಲ್ಲ ಕಾಣಿಸ್ತಾ ಇದೆ ನೋಡಿ, ಇದು ಸುರಪುರ ಡಿಪೋ. ಇದು ಈ ಕಡೆ ಕಾಣಿಸ್ತದೆ ಸುರಪುರ ಡಿಪೋ. ಇಲ್ಲೇ ಇರೋದು ಸುರಪುರ ಡಿಪೋ. ಮುಂದೆ ಬರ್ತಾರೆ, ಇದು ಹತ್ತಿಗೂಡೂರು ಕ್ರಾಸ್ ಬರ್ತಿರೋದು. ಹತ್ತಿಗೂಡೂರು ಕ್ರಾಸ್ ಮುಂದೆ ಬರ್ತಾರೆ. ಇಲ್ಲಿ ನೋಡಿ ಮುಂದೆ ಬರ್ತಿರೋದು ಹರಪನಹಳ್ಳಿ ಗಾಡಿ, ಇದು ಕಲಬುರಗಿ ಹರಪನಹಳ್ಳಿ ಗಾಡಿ, ಮಂತ್ರಾಲಯ ಎಕ್ಸ್ಪ್ರೆಸ್ ಅಂತ ಅದು. ಸ್ಟ್ರೈಟ್ ಹೋದರೆ ಯಾದಗಿರಿ ಹೋಗುತ್ತೆ. ಈ ಕಡೆ ಇದೇನು ಇಲ್ಲಿ ಲೆಫ್ಟ್ ಅಂತ ಇದೆ ನೋಡಿ, ಇದು ಬಂದ್ಬಿಟ್ಟು ಕಲಬುರಗಿ ಶಾಪುರ ಹೋಗುತ್ತೆ. ಅದು ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋಗಿ ಹಿಂಗೆ ಮತ್ತೆ ನಾವು ಸ್ಟ್ರೈಟ್ ಹೋಗ್ಬೇಕು ಯಾದಗಿರಿ. ಇದು Hattigudur bus stand, Hattigudur bus stand. Friends, ಇವಾಗ ನಾವು ಆಲ್ರೆಡಿ ನಿಯರ್ ಬೈ ಯಾದಗಿರಿ ಹತ್ರ ಇದ್ದೀವಿ. ಇವಾಗ ನೋಡಿ ಇಲ್ಲಿ ಮುಂದೆಲ್ಲ ಕಾಣಿಸ್ತಾ ಇದೆ ಯಾದಗಿರಿ ಎಲ್ಲ.
ಬೈಪಾಸ್
ಬರ್ತದೋಗೆಲ್ಲ ಮಕ್ಕಳು ಮಾಡ್ರಿ. ಹಾಂ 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 ಅದೇ ಇನ್ನು ಇವತ್ತು ನಿನ್ನೆ ರೀಸೆಂಟ್ ಆಗ್ಯದಲ್ಲ, ಇನ್ನ ನೀವು ತಗೋಬೇಕಲ್ಲ.
ಅದೇ ಯಾದಗಿರಿ ಕಾಣಿಸ್ತದೆ. ಹೋಗ್ತಾ ಇರೋದು ಇವಾಗ ಆಲ್ರೆಡಿ ಯಾದಗಿರಿ ನಿಯರ್ ಹತ್ರ ಇದೀವಿ. ಇನ್ನೊಂದು 5 ಕಿಲೋಮೀಟ್ರ್ ಹೋದರೆ ಯಾದಗಿರಿ ಬರುತ್ತೆ. ಇದು ಈ ಬಸ್ಸಿನ ಡ್ರೈವರು. ಇಲ್ಲಿ welcome board ಕಾಣ್ತಾ ಇರೋದು, welcome ಜಿಲ್ಲಾ ಕೇಂದ್ರ ಸ್ವಾಗತ ಸುಸ್ವಾಗತ ಅಂತ ಹೇಳಿ. ಇಲ್ಲಿ ಬಂದ್ಬಿಟ್ಟು ಈ ಕಡೆ ಒಂದು ರೋಡ್ ಹೋಗುತ್ತೆ ನೋಡಿ, ಇದು ವಡಗೇರಿ ಅಂತೇಳಿ ರೀಸೆಂಟ್ಲಿ ನ್ಯೂ ಹೊಸ ತಾಲೂಕು ಅದು ವಡಗೇರಿ. ಈ ಕಡೆ ಹೋಗುತ್ತೆ ಸ್ಟ್ರೈಟ್ ಏನಾಗುತ್ತೆ, ಇದು ಬಂದ್ಬಿಟ್ಟು ಯಾದಗಿರಿ ಊರೊಳಗೆ ಬಂದರೆ ಮುಂದೆ ಒಂದು ನಮ್ದು ಒಂದು ನದಿ ಕಾಣಿಸ್ತದೆ, ಅದು ಭೀಮಾ ನದಿ ಅಂತೇಳಿ. ಫುಲ್ಲು ಇವಾಗ ಜೋರು ಮಳೆ ಅಲ್ವಾ, ತುಂಬ ಹರಿತಾ ಇದೆ. ಕಾಣಿಸ್ತದೆ ಮುಂದೆ. ಈಗ ಹೊಳೆ ಮೇಲಿರೋ ಬ್ರಿಡ್ಜ್ ನಾವು ಈಗ ಬಸ್ ಮೇಲೆ ಹೋಗ್ತಾ ಇರೋದು. ಈಗ ಮೇಲೆ ಕಾಣಿಸ್ತದಲ್ಲ ನೀರು ಫುಲ್ ತುಂಬಿ ಹರಿತಾ ಇದೆ ನೋಡಿ, ಕಾಣಿಸ್ತದೆ ನೀರೆಲ್ಲ ಈ ಕಡೆ ಕಾಣಿಸ್ತದೆ. ಇದು ಭೀಮಾ ನದಿ. ಅಲ್ಲಿ ಮುಂದೆ ಕಾಣಿಸ್ತಾ ಇರೋದು ಬ್ರಿಡ್ಜ್ ಕಮ್ ಬ್ಯಾರೇಜ್. ಅದು ಫುಲ್ ಓಪನ್ ಮಾಡಿದ್ದಾರೆ ಕ್ರಶ್ ಗೇಟ್ ಎಲ್ಲ ನೋಡಿ, ಫುಲ್ ನಲ್ಲಿ. ಇದು ಯಾದಗಿರಿ ಜಿಲ್ಲಾ ಕೇಂದ್ರದ ಮುಂದೆ ಬರ್ತಾ ಇರೋದು ನದಿ ಇದು.
ಮೊದಲು ಕಟ್ಟಿರೋದು
ಮುಂದೆಗಡೆ ಹೆಂಗ್
ಅದೇ ಕಲ್ಲಾಯಿ ಕಟ್ಟಿ.
ಇದು ಹಂಗ ಸೀದಾ ಬಂದ್ಬಿಟ್ಟು ಶಕ್ತಿನಗರ ಹತ್ರ, ರಾಯಚೂರು ಶಕ್ತಿನಗರ ಬರುತ್ತಲ್ಲ, ಅಲ್ಲಿ ಹೋಗಿ ಹಂಗೆ ಸೀದಾ ಹೋಗುತ್ತೆ ನದಿ. ಹಂಗೆ ಮುಂದೆ ಹೋಗ್ತಾ ಮಂತ್ರಾಲಯ ಹತ್ರ ಹೋಗ್ತಾ ಇದೆ ನದಿ.
ಮಹಾರಾಷ್ಟ್ರ ಜಗ್ಗಾಗ್ಯದ ಮಳೆ.
ಇವಾಗ ಇದು ಚಿಕ್ಕದಿದೆ ಬ್ರಿಡ್ಜು,
ಸ್ವಲ್ಪ
ಒಂದು ಗಾಡಿ ಹೋದ್ರೆ ಇನ್ನೊಂದು ಗಾಡಿ ಸಿಗುತ್ತೆ. ಇದು ಜಿಲ್ಲಾ ಕೇಂದ್ರ. ಮುಂದೆ ಊರು ಏನು ಕಾಣಿಸ್ತಾ ಇದೆ ನೋಡಿ, ಅದೇ ಬೆಟ್ಟ ಅದೆಲ್ಲ ಅದೇ ಬಂದ್ಬಿಟ್ಟು
ನಂಬಲ್ಲಿಲ್ಲ ಮಳೆ, ಕರ್ನಾಟಕ ಒಳಗೆ
ಯಾದಗಿರಿ ರೈಲ್ವೆ ಸ್ಟೇಷನ್.
ಕಡಿಮೆ ಆಗ್ಯದ ಮಳೆ.
ಮುಂದೆ ಒಂದು ಗಾಡಿ ಬರ್ತಾ ಇದೆ, ಅದು
ಕಡಿಮೆ ಆಗ್ಯದ ಅಂದ್ರೂ ಹೆಂಗಾಗ್ಯದ ಅಂದ್ರೆ ಬೆಳೆಗಳಿಗೆ ಹಾನಿ ಆಗ್ಲಾರ್ದಂಗ ಆಗ್ಯದ, ಬರಬರಿನೇ ಆಗ್ಯದ.
ಇಲ್ಲಿ ಬರ್ತಾ ಇರೋದು. ಇದು ಬೇಸಿಕ್ಸ್ ಗಾಡಿ 647 ಗಾಡಿ ನಂಬರ್, ಶಾಪೂರ್ ಯಾದಗಿರಿ ಶಾಪೂರ್ ಡಿಪೋ ಗಾಡಿ 647 A33 F 647 Shahapur Yadgir Shahapur ಗಾಡಿ ಅದು. ಬೇಸಿಕ್ಸ್ ಗಾಡಿ ರೀಸೆಂಟ್ಲಿ ಬಂದಿರೋದು, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಪ್ರಾಧಿಕಾರದ ಗಾಡಿ. ಇಲ್ಲಿ ಮುಂದೆ ಬರ್ತಾ ಇರ್ಬೋದು, ಇದು ಸಿಟಿ ಬಸ್ಸು 1894 ಗಾಡಿ ನಂಬರು, ಸುರಪುರ ಯಾದಗಿರಿ ಗಾಡಿ, ಯಾದಗಿರಿ ಡಿಪೋ ಗಾಡಿ. ಬಟ್ ಇಲ್ಲಿ ಮುಂದೆ ಬರ್ತಾ ಇರೋದು ರೈಲ್ವೆ ಟ್ರ್ಯಾಕ್ ಅಂತ, ರೈಲ್ವೆ ಟ್ರ್ಯಾಕ್ ಬ್ರಿಡ್ಜ್ ಇದು. ಯಾದಗಿರಿ ರೈಲ್ವೆ ಸ್ಟೇಷನ್ ಇಲ್ಲೇ ಮುಂದೆ ಕಾಣಿಸುತ್ತೆ, ಅದನ್ನ ತೋರಿಸ್ತೀನಿ ನಿಮ್ಗೆ. ಅಲ್ಲಿ ಒಂದು ಹಸಿರು ಕಲರ್ ಟಿನ್ ಕಾಣ್ತಾ ಇದೆ ನೋಡಿ, ಅದೇ ಯಾದಗಿರಿ ರೈಲ್ವೆ ಸ್ಟೇಷನ್ ಕಾಣ್ತಾ ಇದೆ ಅಲ್ಲಿ. ಇದೆಲ್ಲ ಬ್ರಿಡ್ಜ್ ಇದು. ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದೇ ಯಾದಗಿರಿ ರೈಲ್ವೆ ಸ್ಟೇಷನ್.
ಇಳಿದು ಹೋಗ್ಬಿಡ್ರಿ, ನಾಲ್ಕು ನಾಲ್ಕು ಗಾಡಿ ಇರ್ತಾವ.
ಮುಂದೆ ಗಾಡಿ ಇಲ್ಲಿ ಕಾಣ್ತಾ ಇದೆ, ಇದೆಲ್ಲ ಯಾದಗಿರಿ.
ಇಲ್ಲಿ ಖಾನಾಪುರ ಇಳಿದ್ರು ಯಾವ ತರ ಬರಲ್ಲ ಗಾಡಿ, ಇಲ್ಲಿ ಡೈರೆಕ್ಟ್ ಹೋಗ್ಬಿಡ್ತಾವ ಗಾಡಿ.
ಮುಂದೆ ಇಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಬರ್ತಿದೆ. ಫಸ್ಟು ಓಲ್ಡ್ ಬಸ್ ಸ್ಟ್ಯಾಂಡೇ ಇದು. ಇವಾಗ ಅದನ್ನು ಎಲ್ಲ ಕೆಡವಿ ಇದನ್ನು ಸಿಟಿ ಬಸ್ ಮಾಡಿದ್ದಾರೆ, ಗ್ರಾಮಾಂತರ ಸಾರಿಗೆ ಬಸ್ ಸ್ಟ್ಯಾಂಡ್ ಮಾಡಿದ್ದಾರೆ. ಅಲ್ಲಿ ಮೇನ್ ಬಸ್ ಸ್ಟ್ಯಾಂಡ್ ಬಂದ್ಬಿಟ್ಟು ಡಿಪೋ ಹತ್ರ ಇದೆ, ಅದು ಅಲ್ಲಿ ಮಾಡಿದ್ದಾರೆ ಬಸ್ ಸ್ಟ್ಯಾಂಡ್ ಇವಾಗ. ನೋಡಿ, ಇದು ಯಾದಗಿರಿ ಸಿಟಿಗೆ ಎಂಟ್ರಿ ಆಗಿರೋದು ನಾವು ಇವಾಗ. ಇಲ್ಲಿ ಏನು ಮುಂದೆ ಕಾಣಿಸ್ತದೆ ಗ್ರಾಮಾಂತರ
ಹಿಂಗೆ ಬರ್ಬೇಕಲ್ಲ ಅವ್ರು, ಹಿಂಗೆ ಬರ್ಬೇಕಲ್ಲ.
ಸಾರಿಗೆ ಇದು ಒಂದು ಬಸ್ ಸ್ಟ್ಯಾಂಡ್ ಮಾಡಿದ್ದಾರೆ. ಫಸ್ಟ್ ಮೇನ್ ಬಸ್ ಸ್ಟ್ಯಾಂಡೇ ಇದು ಯಾದಗಿರಿ. ಇವಾಗ ಇದನ್ನ ಗ್ರಾಮಾಂತರ ಮಾಡಿದ್ದಾರೆ. ಗ್ರಾಮಾಂತರ ಬಸ್ಗಳೆಲ್ಲ ಇಲ್ಲಿ ಬಂದವು.
ಬರ್ರಿ ಹಳೆ ಬಸ್ ಬರ್ರಿ,
ಇದು ಹಳೆ ಬಸ್ ಸ್ಟ್ಯಾಂಡ್ ಅಂತ, ಈಗಲೂ ಹಳೆ ಬಸ್ ಸ್ಟ್ಯಾಂಡ್ ಇದೆಲ್ಲ ನೋಡಿ, ಇದೆಲ್ಲ ಈಗಲೂ ಹಳೆ ಬಸ್ ಸ್ಟ್ಯಾಂಡ್ ಇದು
ಹಳೆ ಬಸ್ ಸ್ಟ್ಯಾಂಡ್ ಆಗೈತಿ ಅಂತ.
ನೋಡಿ, ಇದೆಲ್ಲ ಹಳೆ ಬಸ್ ಸ್ಟ್ಯಾಂಡ್ ಇದು. ಯಾಕ್ರಿ ವಿಡಿಯೋ ಮಾಡಿದ್ರಿ? ಯೂಟ್ಯೂಬರ್ ನಾವು. ಹೌದು.
ಡಿಕ್ಕಿ
ಇದು ಹಳೆ ಬಸ್ ಸ್ಟ್ಯಾಂಡ್ ರೀ. ನೀವು ಎಲ್ಲಿಗೆ ಹೋಗ್ಬೇಕಿನ್ನ ಮುಂದೆ?
ನಾವು ಇಲ್ಲಿಗೆ ಇಳಿತೀವಿ.
ಹೌದ್ರಾ? ಚೇಂಜ್ ಅಂದ್ರೆ ಆ ಕಡೆ ಬರ್ರಿ, ಅವರೇ ಕಂಡಕ್ಟರ್ ಅವರೇ. ಆ ಕಡೆ ಬರ್ರಿ, ಆ ಕಡೆ ಅಲ್ಲಿ ಮುಂದೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ.
ನಿಮ್ಗೆ ಕೊಡ್ರಿ, ಅವ್ರಿಗೆ ಕೊಡು 1 ರೂಪಾಯಿ ತೋರ್ಗ.
ಡ್ರೈವರ್ ಸಾಬ್ರೆ, ಅಲ್ಲಿ ಪೆಟ್ರೋಲ್ ಪಂಪಲ್ಲಿ ನಿಂದಿರ್ತದ ಮುಂದ.
ಹಾಂ, ನಿಮ್ದೆ?
ಹಾ.
ಹಾಂ
ಜರ ಅಲ್ಲಿ ಸ್ಟಾಪ್ ಕೊಡ್ಬೇಕು ನೋಡಿ ಸಾಬ್ರೆ.
ಬರ್ರಿ ಬರ್ರಿ.
ಅಲ್ಲಿ ರೈಲ್ವೆ ಸ್ಟೇಷನ್.
ಹಾಂ, ಕೊಡ್ತೀವಿ.
ಓ ನಮಸ್ತೆ, ಆರಾಮಿದ್ದೀರಿ ಸರ್?
ಆರಾಮ್.
ಹಾಂ, ಇದು ಜರ ಇಲ್ಲಿ ಒಂದು ಹೊರ ಹಿಂದೊಂದು ಬ್ಯಾಗ್ ಅದ ಸರ್, ಕಿಲ್ರಿ.
ಹ್ಞೂ, ತೊಗೊಂಬರ್ರಿ ತೊಗೊಂಬರ್ರಿ.
ಹಿಂದಿಲ್ಲ ಚೀಟಿ 11 ರೂಪಾಯಿ ಯಾರ ಬಲ್ಲಿ ಕೊಡ್ರಿ, ಯಾವ್ದು ಕೊಡ್ತೀನಿ. 11 ರೂಪಾಯಿ ರೀ.
ಈ ಹಳೆ ಬಸ್ ಸ್ಟ್ಯಾಂಡಿಂದ ಹೊಸ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇರೋ ಗಾಡಿ. ಅಲ್ಲ ಮುಂದೆ ಒಂದು ಬಸ್ ಹೋಗ್ತಾ ಇದೆ ನೋಡಿ, ಅದು ವಾಯ್ ಕನ್ನಡ ಗಾಡಿ. ಅದು ಬಂದ್ಬಿಟ್ಟು ಹುನಗುಂದ ಹೈದರಾಬಾದ್ ಗಾಡಿ ಅದು ಹೋಗ್ತಾ ಇರೋದು. ಈಗ ಹೈದರಾಬಾದಿಂದ ಹುನಗುಂದ ಹೋಗ್ತಾ ಇರೋದು ಗಾಡಿ, ಹೈದರಾಬಾದ್ ಹುನಗುಂದ ಗಾಡಿ.
ಲಮಣಿ ಅಂತ teacher ಅಂತ ಇದ್ರು.
K 63 F 134 ಗಾಡಿ ನಂಬರು. ಮಹಬೂಬ್ ನಗರ್, ಗುರ್ಮಿಟ್ಕಲ್,
ಅವರೆಲ್ಲ ಲಮಣಿ ಅವರೆಲ್ಲ ಸೈಲೆನ್ಸರ್ ಮಿಸಸ್ ಅವರು, ಆನಂದಪ್ಪನ ಮಕ್ಕಳು ಅವರೆಲ್ಲ ಹಾರು ನೋಡ್ರಿ.
ಯಾದಗಿರಿ, ಸುರ್ಪುರ್, ತಾಳಿಕೋಟ್, ಮುದ್ದೇಬಿಹಾಳ್, ಹುನಗುಂದ ಗಾಡಿ ಅದು ಹೋಗ್ತಾ ಇದೆ. ಇದೆಲ್ಲ ಮುಂದೆ ಕಾಣಿಸ್ತಾ ಇರೋದೆಲ್ಲ
ಸೋನಿ ಸೋನಿ
ಯಾದಗಿರಿ ಡಿಸ್ಟಿಕ್ ಊರು ಇದು.
ಮೂರ್ನಾಲ್ಕು
ಸಿಗ್ನಲ್ ಬೇರೆ ಇದೆ ಇಲ್ಲಿ.
ಅವರೇ ಅವರೇ ಎಲ್ಲ ಎಲ್ಲ.
ನೋಡಿ, ಅಲ್ಲಿ ಸಿಗ್ನಲ್ ನಿಂತಿದೆ ಗಾಡಿ ಬಂದ್ಬಿಟ್ಟು.
ಪ್ರಸಾದ, ಅವ್ರ ಮಿಸ್ಸಸ್ ಪಾಲ್ ನಾಯ್ಕ ಸರ.
ಇದು 610 ಗಾಡಿ ನಂಬರು, ನಾನ್ ಸ್ಟಾಪ್ ಗಾಡಿ, ಶಾಪುರ್ ಯಾದಗಿರಿ ಶಾಪುರ್ ಗಾಡಿ, ಶಾಪುರ್ ಡಿಪೋ ಗಾಡಿ. ಅದರ ಪಕ್ಕ ಒಂದು ರಾಯಚೂರು ಕಲಬುರಗಿ ರಾಯಚೂರು ಇದೆ.
ಹೌದು, ಎಲ್ಲರೂ ಈಗ ಮ್ಯಾಥ್ಯೂ ಸರ್ ಅಂತಿದ್ರು,
36 F 1437 ಗಾಡಿ ನಂಬರು.
ಇದೆಲ್ಲ 50% ಅವ್ರ, 50% ಅದರಿಂದ ಬಂಜಾರ ಭಾಷೆದಲ್ಲಿ ವಾಕ್ಯ ಹೇಳ್ಬೇಕು ಅಂತಂದ್ರೆ ನೆಕ್ಸ್ಟ್ ಇಯರ್
ವಯ ಬಂದ್ಬಿಟ್ಟು ವಾಡಿ, ಶಹಾಬಾದ್, ಯಾದಗಿರಿ, ಸೈದಾಪುರ್, ಶಕ್ತಿನಗರ್, ರಾಯಚೂರು ಗಾಡಿ. ಈ ರೂಟಲ್ಲಿ ಹೋಗ್ತಾರೆ ಗಾಡಿಗಳೆಲ್ಲ.
ಯಾದಗಿರಿದಾಗ ಇಲ್ಲ.
ರಾಯಚೂರು ಕಲಬುರಗಿ ಗಾಡಿ ನೋಡಿ ಇದೆಲ್ಲ ಎಂಥ ಬಸ್ಗಳಲ್ಲಿ ಗಿಡಗಳೆಲ್ಲ ಹೆಂಗಿದೆ, ಸೂಪರ್ ಆಗಿದೆ.
ಮಕ್ಕಳಿಗೆ ಸ್ವಲ್ಪ ಚಾರ್ಟ್ ಬರೆಯವು, ರಾಜ್ಯ ರಾಜಧಾನಿಗಳು ಹೆಸರು ಒಂದು ಬರಬೇಕಾದ್ರೆ ಕೆಲಸನ ಆಯ್ತದ. ಆಮೇಲೆ ಭಾಷೆದಲ್ಲಿ ಆಯ್ತದ.
ಇದು 75 ಕಿಲೋಮೀಟರ್ ಆಯ್ತು ರಾಯಚೂರು ಇಲ್ಲಿಂದ. ಗುರ್ಮಿಟ್ಕಲ್ 41 ಕಿಲೋಮೀಟ್ರು. ಇವಾಗ ನಾವು ಸರ್ಕಲ್ ಆಗತ್ತೆ ಇದು. ಈ ಕಡೆ ಇಲ್ಲೇನು ಕಾಣಿಸ್ತದೆ, ಈ ಕಡೆ ಹೋಗುತ್ತೆ ರೈಲ್ವೆ ಸ್ಟೇಷನ್ ಈ ಕಡೆ ಭಾಗ ಇದು.
ಅಲ್ಲೆಲ್ಲ ಯರಗೇರಿ ಇದೀನಿ.
ಸಿಟಿ ಬಸ್ ಇದೆ, ಗಾಂಧಿನಗರ ಹೊಸ ಬಸ್ ಸ್ಟ್ಯಾಂಡ್ ನಿಲ್ದಾಣ.
ಬರ್ತೀನಿ. ಹಾ, ಅಲ್ಲೇ ಅಲ್ಲೇ ಬರ್ಲಿ ಸಾಬ್ರೆ, ಸಾಬ್ರೆ ಡ್ರೈವರ್ ಸಾಬ್ರೆ.
33 301 ಗಾಡಿ ನಂಬರು.
ಅಲ್ಲಿ ಹೊಸ ಬಸ್
ಇಲ್ಲ, ಇಲ್ಲೇ ಸ್ಟಾಪ್ ಕೊಡ್ರಿ.
ಇಲ್ಲಿ ಸ್ಟಾಪ್ ಇಲ್ರಿ ಸರ್, ಜಾಮ್ ಆತದ, ಇಲ್ಲಿ ಬೈತಾರೆ ಮಂದಿ ಹಿಂದೆ.
ಹಿಂಗ ಮೊದಲು ಇತ್ತು ನಾವಿದ್ದಾಗ.
ಈಗ ಇಲ್ಲ, ಬಂದ್ ಮಾಡಿದ್ರಿ.
ಹಾ ಹಾ ಆಯ್ತಾಯ್ತು. ಇಲ್ಲ ಇದ್ದಿಲ್ಲ ಆಗ.
ಇಲ್ಲಿ ಮುಂದೆ ಇನ್ನೊಂದು 100 ಮೀಟ್ರು 200 ಮೀಟ್ರ್ ಹೋದರೆ ಹೊಸ ಬಸ್ ನಿಲ್ದಾಣ, ಹೊಸ ಬಸ್ ನಿಲ್ದಾಣ ಮತ್ತು ಬಸ್ ಡಿಪೋ ಎರಡು ಒಂದೇ ತಲೆ ಇರೋದು.
ಇರುತ್ತವ್ರ ಆಟೋಕ್ಕೆ ಅಲ್ಲಿಂದ ಆಟೋ ತಗೋತಾರೆ, ಇಲ್ಲಿಂದ ಆಟೋ ತಗೋತಾರೆ. ಏನಿಲ್ಲ, ಅಲ್ಲೇ ಬಿಡ್ರಿ.
ಮತ್ತೊಂದು ಸಿಟಿ ಬಸ್ ಬರ್ತಾ ಇದೆ ಅಲ್ಲಿ. ಅದು ಬಂದ್ಬಿಟ್ಟು ಓಂಕಾರ ಹಾಸ್ಪಿಟಲ್ ಬಸ್ ಸ್ಟ್ಯಾಂಡ್ ಅದು ಇರೋದು.
ಯಾವ ಸಬ್ಜೆಕ್ಟ್ ಮಾಡ್ತೀರಿ ಸರ್? ಎಲ್ಲ ನಿಂತು
ಇಲ್ಲಿ ಮುಂದೆ ಅದೊಂದು ಬಸ್ ಹೋಗ್ತದೆ ನೋಡಿ, ಅದೇ ಬಸ್ ಸ್ಟ್ಯಾಂಡು ಕಾಣಿಸ್ತಾ ಇರೋದು
ನಾವು ಕಲಿಸ್ತೇವೆ. Plus into plus plus, minus into minus into minus plus, plus into plus plus.
ನೋಡಿ. ಇಲ್ಲಿ 510, ಅದು ಶಾಪುರ್ ಯಾದಗಿರಿ ಶಾಪುರ್ non stop ಗಾಡಿ. 569 KA 33 F 500 301.
ಇವೆರಡು ನೆನ್ಪಿಟ್ಕೋರಿ ಅಂತ ಹೇಳ್ತೀನಿ. Minus into minus plus, plus into plus plus, ಇವೆರಡು ಈಸಿ ಇರ್ತಾವ.
ಇಲ್ಲಿ ಏನು ಬಸ್ ಬರ್ತಾ ಇದೆಯಲ್ಲ ನೋಡಿ, ಟಾಟಾ ಗಾಡಿ ಬರ್ತಾ ಇದೆ ನೋಡಿ. ಸುರ್ಪುರ್ ಯಾದಗಿರಿ ವಾಡಿ ಯಾದಗಿರಿ ಗಾಡಿ ಇದೆ.
ಇವೆರಡು ನೆನ್ಪಿಟ್ಕೋರಿ ಅಂತ ಹೇಳ್ತೀನಿ. ಮ್ಯಾಥಮೆಟಿಕ್ಸ್ ಹೇಳ್ತೀನಿ,
ಇಲ್ಲೇನಿದೆಯಲ್ಲ, ಇದೆಲ್ಲ ಕಾಣಿಸ್ತಾ ಇದೆಯಲ್ಲ, ಇದೇ ಬಸ್ ಸ್ಟ್ಯಾಂಡ್ ಮುಂದೆ.
ಸಂಸ್ಕೃತ ಹೇಳ್ತೀನಿ.
ಇಲ್ಲಿ ಹೋಗಿ ಟರ್ನ್ ಆಗುತ್ತೆ ಗಾಡಿಗಳು.
ಅಡಿಷನು, ಸಬ್ಸ್ಟ್ರಕ್ಷನು, ಮಲ್ಟಿಪ್ಲಿಕೇಶನು
ಇದೆ ಯಾದಗಿರಿ ಬಸ್ ಸ್ಟ್ಯಾಂಡ್
ಅವೆಲ್ಲ ಹೇಳ್ತಿರ್ತಾರೆ.
ಬೀದರ್, ನಾಂದೇಡ್, ಬೀದರ್ ಎಲ್ಲ ಯಾದಗಿರಿ ಬಸ್ ಸ್ಟ್ಯಾಂಡ್ ಇದೆ.
ಅದು ಒಂದು ಇಂಗ್ಲೀಷ್ ಸ್ಪೋಕನ್ ಪ್ಲಸ್.
ನೋಡಿ, ಈ ಕಡೆ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ Yadgiri bus stand.
English spoken plus, only English. Kannada ಯಾರು ಆಡೋದಿಲ್ಲ.
ಇಲ್ಲಿ ಯಾದಗಿರಿ ಬಸ್ ಹೋಗ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ.
ಲಂಬಾಣಿ ಇರ್ತಾರೆ, ಲಂಬಾಣಿ ಮಾತಾಡ್ತಾರೆ.
ಆಲ್ರೆಡಿ ಹೋಗ್ತಾ ಇದೆ ಗಾಡಿ.
ತಾಂಡಲಿಂದ ಬಂದಾರ, ಅರಕೆರೆ ಬಂದಿತ್ತು ನಮ್ಮ ಭಾಷೆ ಒಂದು ಅರೆ ಫಸ್ಟ್ ಒಂದು ಸಾಬೂನು.
ಫೈನ್. ಓಕೆ ಫ್ರೆಂಡ್ಸ್, ಇದೆ ನೋಡಿ ಯಾದಗಿರಿ ಬಸ್ ಸ್ಟ್ಯಾಂಡು. ಸುರಪುರಿಂದ ಯಾದಗಿರಿವರೆಗೆ ಬಂದಿದ್ದೀನಿ. Okay, bye.